ಗಂಗಕ್ಕ, ಗಂಗಕ್ಕ.
ಓ ಉಷಾ, ಬಾರೆ ತಾಯಿ, ಏನ್ ಅಪ್ರೂಪಗೆ ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ದಿ?
ಅಯ್ಯೋ, ಏನು ಇಲ್ಲ ಕಣ್ ಕೆಂಪಕ್ಕ, ಸುಮ್ಮನೆ ಹಂಗೆ ಬಂದೆ. ನಮ್ಮ ಅತ್ತೆನ ಇತ್ ಕಡೆಗೆ ಬಂದಿತ್ತಾ?
ಅಯ್ಯೋ ಇಲ್ಲ ಕಣುಷ, ನೆನ್ನೆ ದಿವಸ ನಾವು ಅಳ್ತವ ಇದ್ ಮಾಡಕ್ ಹೋಗಿದ್ದೋ, ಅದೇನೋ ಕಳೆ ಕೇಳಕ್ ಹೋಗಿದ್ದೋ. ಆವಾಗ ಏನೋ ಸೊಪ್ಪು ಕೇಳ್ಕೋಬೇಕು ಅಂದ್ಬಿಟ್ಟು ನಮ್ಮ ಹತ್ರನೇ ಕುಡ್ಲಿಸ್ಕೊಂಡು ಹೋಯ್ತು, ಸೊಪ್ಪು ಕಿತ್ಕೊಂಡು ನಿಮ್ಮ ಮನೆ ಮ್ಯಾಕುಳ್ಗೆ. ಇವತ್ತೇನ್ ಬಂದಿಲ್ಲವ. ನಮ್ಮ ಅತ್ತೆನೂ ಎಲ್ಲೋ ಪೆನ್ಷನ್ ತವ ಇದ್ರ ತಕ ಹೋಯ್ ಬರ್ತೀನಿ ಪೋಸ್ಟ್ ಆಫೀಸ್ನಾಕೆ ಅನ್ಬಿಟ್ಟು ಊರೊಳಗೆ ಹೋಯ್ತು. ನೀನು ಇಲ್ಲಿಗೆ ಬಂದಿದ್ದಿ, ಎಲ್ಲೋ ಪೋಸ್ಟ್ ಆಫೀಸ್ ತಕ ಹೋಗಿರ್ಬೇಕು ಪೆನ್ಷನ್ ದುಡ್ಡು ಎತ್ಕೊಳಕ್ಕೆ. ಯಾಕ್ ತಾಯಿ?
ಅಯ್ಯೋ, ಯಾಕೋ ಇಲ್ಲ ಕಣ್ ಗಂಗಕ್ಕ, ಸುಮ್ಮನೆ ಬಂದೆ. ಯಾಕೋ ಮನೆಗಿರಕ್ ನೆಮ್ಮದಿನೇ ಇಲ್ಲ ಕಣ್ ಗಂಗಕ್ಕ.
ಅಯ್ಯೋ, ಅದ್ಯಾಕ್ ತಾಯಿ ಹಂಗಂತೀಯ? ಸುಮ್ ಕೂತ್ಕ, ಯಾಕಂಗ್ ಬೇಜಾರ್ ಮಾಡ್ಕೊಂಡಿಯೇ? ಏನನ ತೊಂದ್ರೆ? ಮನೆಗೇನ ಜಗಳ ಕಾಯ್ಕೊಂಡ್ರೆ ಗಂಡು ಹೆಂಡ್ರುವ?
ಅಯ್ಯೋ, ಏನ್ ಜಗಳ ಕಾಯ್ದಕ್ಕ, ಏನ್ ಜಗಳ ಕಾಯೋದು? ನನ್ಗೆ ಕೂಲಿ ಮಾಡಕ್ ಬರಕಿಲ್ಲ ಕಣಕ್ಕ, ಹೊಲ್ದಾಗ ಬದುಕು ಮಾಡಕ್ ಬರಕಿಲ್ಲ, ನಿಂಗೆ ಗೊತ್ತಲ್ವಾ? ಇನ್ನ ಮನೆಯಪ್ಪ ಫ್ಯಾಕ್ಟ್ರಿಗೆ ಹೋಗ್ಬಿಟ್ಟು ಕೆಲಸ ಮಾಡ್ಕೊಂಡು ಮನೆಗೆ ಬರ್ತಾರೆ. ಅವ್ರಿಗೂ ಇನ್ನು ಎಷ್ಟು ಸಂಬಳ ಬಂದತಕ್ಕ, ಮಕ್ಳು ಓದ್ಸಕ್ಕೆ ಸಾಕಾಗಕ್ಕಿಲ್ಲ. ನಮ್ಮ ಅತ್ತೆಗೆ ಹೊಸಿ ಪೆನ್ಷನ್ ದುಡ್ಡು ಕೊಡ್ರತೆ ಮನೆ ಖರ್ಚಿಗೆ ಅಂದ್ರೆ ಹೊಸಿ ಮಾತಾಡಲ್ಲ ಕಣಕ್ಕ, ಮನ್ಸಿಗೆ ಹಂಗೆ ಬೇಜಾರಾಗೋಯ್ತದೆ.
ಅಯ್ಯೋ ತಾಯಿ, ಬೇಜಾರ್ ಮಾಡ್ಕೊಂಡ್ರೆ ಆಗತ್ತೆ? ಆ ಕೈನೂ ಕೆಂಪ ಕೈನೂ ಕೊಡ್ಬೋದು ಹೇಳು. ಕೊಡ್ತೀನಿ ಪೆನ್ಷನ್ ದುಡ್ಡು ಬಂದ್ರೆ ಅಂತ ಹೇಳ್ತಿತ್ತವೆ. ಕೊಡ್ತದ ಹೋಗ್ತಾಯಿ, ಆ ಕೈ ನಂಗಿಲ್ಲ.
ಅಯ್ಯೋ ಗಂಗಕ್ಕ, ಕೂತ್ಕ ಸುಮ್ಮನೆ. ಈ ದುನಿಯಾ ನೀನ್ ಕಂಡಿರೋದು. ನಮ್ಮ ಅತ್ತೆ ಎಲ್ಲರ ಕೈಲೂ ಊರವ್ರ ಕೈಲೆಲ್ಲ ಹಂಗೆ ಹೇಳ್ಕೊ ಬರ್ತಾಳೆ. ಮನೆಗೆ ಬಂದ್ಮೇಕೆ 1 ರೂಪಾಯಿ ದುಡ್ಡು ಕೊಡಲ್ಲ ಕಣಕಯ್ಯ. ಯೋಟ್ ಬೇಜಾರಾಯ್ತದ ಗೊತ್ತಾ? ಮಕ್ಳಿಗೆ ಗೌರ್ಮೆಂಟ್ ಸ್ಕೂಲಿಗೆ ಕಳಿಸ್ತೀವಿ ಅಂದ್ರೂ ದುಡ್ಡು ಖರ್ಚು ಕಮ್ಮಿ ಇರ್ತದನಕ. ಬುಕ್ ಕೊಡಿಸ್ಬೇಕು, ಬಟ್ಟೆ ಕೊಡಿಸ್ಬೇಕು, ಆಮೇಲೆ ಅದು ಎಂತೆಂಥದೋ ದಿನಗಳು, ಎಂಥದೋ ಟೀಚರ್ಸ್ ಡೇ, ಚಿಲ್ಡ್ರನ್ಸ್ ಡೇ ಅನ್ಕೊಂಡು 30 ರೂಪಾಯಿ ತಕೊಂಬನ್ನಿ, 50 ರೂಪಾಯಿ ತಕೊಂಬನ್ನಿ ಅಂತ ಅಂತಾರಕ. ನಾನು ಎಲ್ಲಿಂದ ತಂದ್ಕೊಡ್ಲಕ್ಕ? ನನ್ನ ಕೈಲಿ ದುಡ್ಡಾಡ್ತದೆ? ನಮ್ಮ ಮನೆಯಪ್ಪ ದುಡ್ಡು ತಂದಿದ್ನೆಲ್ಲ ಚೀಟಿ ಕಟ್ಕೊತಾನೆ. ಇನ್ನ ನನಗೆ ಎಲ್ಲಿಂದ ಬಂದತಕ? ನಮ್ಮ ಅತ್ತೆ 1 ರೂಪಾಯಿ ಕೊಡಲ್ಲ ಕಣಕ. ಅದೇನೋ ಗೃಹಲಕ್ಷ್ಮಿದು ಅಂತ ಬರ್ತದಂತೆ, ಅದನ್ನೂ ಕೊಡಲ್ಲ ಕಣಕ. ಅಯ್ಯೋ, ನಂಗಂತೂ ಒಳ್ಳೆನೇ ಬಂದಂಗಾಯ್ತದೆ.
ಅಯ್ಯೋ ಹಂಗೇನ್ ತಾಯಿ, ನಂಗೆ ಗೊತ್ತಿರ್ಲಿಲ್ಲ ಕಣವೆ. ನಮ್ಮ ಮನೆ ಹತ್ರಕ್ಕೆ ಆ ಕೈ ಬಂದಾಗ ಕೂತ್ಕೊಂಡು ಮಾತಾಡೋದು ಕೆಂಪಕ್ಕಯ್ಯ ನಮ್ಮ ಅತ್ತೆ ಹತ್ರ. ಅಷ್ಟು ದುಡ್ಡು ಕೊಟ್ಟೆ, ಇಷ್ಟು ದುಡ್ಡು ಕೊಟ್ಟೆ ಅಂತ ಹೇಳದವ. ನಾನೇನೋ ಕೊಡ್ತದಲ್ವ ಮನೆಗೆ ಅಂತ ನಾನು ಅನ್ಕೊಂಡಿದ್ದೆ ಕಣವೆ.
ಅಯ್ಯೋ ಮಣ್ಣು, ಯೋನು ಕೊಡಲ್ಲ ಕಣಕಯ್ಯ, ಯೋನು 1 ರೂಪಾಯಿ ಕೊಡಲ್ಲ. ಹ್ಞೂ, ನಾವು ಯೋನನ ದುಡ್ಡು ಕೇಳ್ತೀವಿ, ಕೇಳಿರೆ ಯೋನನ ಅವ್ರ ಮನೆ ನಾವು ಬೇಸಾಕ್ತೀವಲ್ಲ ದುಡ್ಡು ಕೇಳ್ತೀವಿ ಅಂತ ಅನ್ಕೋತಾರೆ. ಹಿಂಗೆಲ್ಲ ಅನ್ಕೋತಾರೆ ಕಣಕ. ನಾವು ಕೇಳಕ್ ಹೋದ್ರೆ ನಾನು ಯಾವತ್ತೂ ಬಾಯ್ಬಿಟ್ಟು 1 ರೂಪಾಯಿ ಕೊಡತ್ತೆ ಅಂತ ಕೇಳಿಲ್ಲ ಕಣಕ. ಹ್ಞೂ.
ಅಯ್ಯೋ ಬಿಡ್ತಾಯಿ, ಹೋಗ್ಲಿ, ಹೊಳ್ಬೇಡ, ಸುಮ್ಕಿರುವ. ಎಲ್ಲರ ಮನೆಗೂ ಕಷ್ಟ ಇದ್ದಿದ್ದೆ ಅಲ್ವನವ? ಹಂಗ ನೀನು ಅನ್ಸರ್ಸ್ಕೊಂಡು ಹೋಗ್ಬೇಕಂತಾಯಿ. ನೀನು ಅವಾಗಿಂದನೂ ನಮ್ಮೂರಿಗೆ ಬಂದು ಎಂತ ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಯ್ತಿದ್ದಿ, ಈಗ ಯಾಕೆ ಮನಸ್ತಾಪ? ಬುಟ್ಟಕ್ತಾಯಿ, ಯಾವಾಗನ ನಿಮ್ಮ ಅತ್ತೆನೇ ಕೊಡ್ತದೆ, ನೀನ್ ತಲೆಗೆಡ್ಸ್ಕೊಬೇಡ. ನಿಮ್ಮ ಮಾವನ ಕೊಡಲ್ವಾ?
ಅಯ್ಯೋ, ಯಾರು ಕೊಡಲ್ಲ, ಸುಮ್ಮನಿರಕ ನೀನು. ಅಲ್ಲ ಕಣ್ ಗಂಗಕ್ಕ, ನಮ್ಮ ಅಪ್ಪವ ನಾನು ಎಂತ ಚೆನ್ನಾಗಿ ಸಾಕಿದ್ರು ಗೊತ್ತಾ? ಒಂದ್ ಇಸ್ಕೋ ಹೊಲ್ದ ಕೈ ಹಾಕ್ಸಿರ್ಲಿಲ್ಲ, ಹೊಲ್ದಾಗ ಒಂದು ಬದುಕು ಮಾಡ್ಸಿರ್ಲಿಲ್ಲ, ಅದು ಕಡ್ಡಿ ತೆಗ್ದ್ಬಿಟ್ಟು ಇತ್ತಾಗ ಇಕ್ಸಿರ್ಲಿಲ್ಲ. ಇವಾಗ ನೋಡಕಯ್ಯ, ಏನು ಕೂಲಿ ಬರಲ್ಲ, ಏನ್ ಕೆಲ್ಸಕ್ಕೂ ಮಾಡಕ್ಕೂ ಬರಲ್ಲ ಕಣಕಯ್ಯ ನಂಗೆ. ಇವಾಗ ನಾನು ಕೂಲಿ ಹೋದ್ರೆ ನನ್ನ ಯಾರು ಕೂಲಿಗೆ ತಗೋತಾರಕ? ಅದಕ್ಕೆ ಕೂಲಿನೂ ಹೋಗಲ್ಲ, ಸುಮ್ಮ ಮನೇಲಿ ಮಕ್ಳು ನೋಡ್ಕೊಂಡು ಇರ್ತೀನಿ. ಹಂಗಂತ ಅಂದ್ಬಿಟ್ಟು ನಂಗೇನು ಖರ್ಚಿಗೆ ದುಡ್ಡು ಬೇಡವೇನಕ? ನೀನೇ ಹೇಳಕ.
ಅಯ್ಯೋ, ದೀಟ ಕಂಡ್ ಬಿಡ್ತಾಯಿ. ಅಲ್ಲ ಕಣವೆ, ನೀನು ಕಲ್ತ್ಕೋಬೇಕಲ್ವಾ? ಊರಿಗೆ ಒಂದ್ ಮದ್ವೆ ಆಗಿ ಬಂದ್ಮೇಕೆ ಎಲ್ಲ ಕೆಲಸ ಮಾಡೋದ್ ಕಲ್ತ್ಕೋಬೇಕಂತ. ಈ ಒಂದ್ ಕಾಳೆ ಕೀಳೋದಾಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ ಬದುಕ ಕಲಿಬೇಕು. ಇಲ್ಲ ಅಂದ್ರೆ ಜೀವನ ಮಾಡಕ್ ಆದದವ.
ಅಯ್ಯೋ, ಸುಮ್ಮನಿರಕ, ನಂಗೆ ಏನು ಅಂತ ಕಲಿಯಕ್ ಹೋಗ್ಲಕ. ಒಂದ್ ಕಳೆ ಕೀಳದಂತ ಹೋದ್ರೆ ಕಳೆ ಕುಡ್ಲು ಹಿಡ್ದು ಹಿಡ್ದು ಕೈಯೇ ಊದ್ಕೊ ಬರ್ತದ ಕಣಕ. ಮಂತವಿರದ ಒಂದು ಹೂವಿನ ಗಿಡದಾಗಿರೋ ಕಳೆ ಕೀಳದಂತಾನೆ ಓದ್ತೀನಿ. ಹಂಗಂಗೆ ಒಸಿ ಕಲ್ತ್ಕೊಂಡು ಎಲ್ಲನ ಕೂಲಿ ಹೋಗೋಣಂತ. ಕೈಯೇ ಇದು ಒಳ್ಳೆಲ್ಲ ಕಣಕ, ಕೈ ಊದ್ಕೊಬಿಡ್ತದ ಕಣಕ ಕಳೆ ಕುಡ್ಲು ಹಿಡ್ದ ತಕ್ಷಣನೇ. ಒಂದ್ ಸೊಪ್ಪು ಮುರಿಯೋಣ ಅಂದ್ರೆ ಸೊಪ್ಪು ಮುರಿಯಕ್ ಹೋದ್ರೆ ನನ್ನ ಕೈಯೇ ಮುರ್ದಂಗ ಆತದ ಕಣಕ. ಅದಕ್ಕೆ ಏನ್ ಮಾಡೋದು ಅಂತ ತಲೆ ಕೆಟ್ಟೋಗೈತ್ ಕಣಕ. ಅದಕ್ಕೆ ಮಾಡೋದ್ ಮಕ್ಳು ನೋಡ್ಕೊಂಡು ಸುಮ್ಮನಿದ್ದೀನಿ. ನಮ್ಮ ಮನೆ ಅಪ್ಪಂಗೆ ಹೇಳ್ತಿದ್ದೀನಿ ಕಣಕ, ಟೈಲರಿಂಗ್ ಹೋಯ್ತೀನಿ ಅಂತ. ಅವರು ಕೇಳ್ತಾ ಇಲ್ಲ.
ಅಯ್ಯೋ, ಅದ್ಯಾಕಂತೆ? ಹೋಗ್ತಾಯಿ, ಟೈಲರಿಂಗ್ ಹೋಗು, ಒಳ್ಳೆ ದುಡ್ಡು ಮಾಡ್ಕೋಬೋದು. ಬಸ್ ಬತ್ತವೆ, ಆ ಪ್ಯಾಕೆಟ್ರಿಗೆ ತಕೊಂಡ್ ಹೋಗ್ಬಿಟ್ಟು ತಿರ್ಗಾ ಸಾಯಂಕಾಲದ ಹೊತ್ತಿಗೆ ತಕೊಂಬಂದ್ ಬಿಡ್ತಾರಂತೆ. ಅದ್ ಯಾರೋ ಹೇಳ್ತಿದ್ರವ, ನೀರ್ ಹಿಡಿಯತ್ತವ, ಹೋಗಿ ಕೇಳಿಸ್ಕೊಂಡೆ. ಹೋಗ್ತಾಯಿ, ಕಲ್ತ್ಕೋ ಅದನ್ನ.
ಅಯ್ಯೋ, ನಮ್ಮ ಮನೆ ಅಪ್ಪ ಒಪ್ತಾ ಇಲ್ಲ ಕಣಕ, ನಮ್ಮ ಅತ್ತೆನೆ ಬೇಡ ಬೇಡ ಅಂತ ಅದೇ.
ಆಗಲೇ ಅದ್ ಯಾಕಂತವ? ಆಕ ಯಾರು ಕೆಂಪಕ್ಕಂಗೆ ಹೇಳ್ತಂತೆ. ಯಾಕಂತೆ? ಟೈಲರಿಂಗ್ ಹೋದ್ರೆ ಏನಂತೆ, ಎಲ್ಲ ಅವರೇ ಕಲ್ಸ್ಕೊಡ್ತಾರಂತೆ. ಬೆಳಗ್ಗೆ ಕರ್ಕೊಂಡೋಗಿ ಸಾಯಂಕಾಲ ಹೊತ್ತಿಗೆ ಕರ್ಕೊಂಬಂದ್ ಬಿಡ್ತಾರಂತೆ. ಇದೇನೋ ತಿಂಗಳಿಗೆ ಎಷ್ಟೋ ಸಂಬಳ ಅಂತ ಆ ಗಿರ್ಜಮ್ಮನ್ ಮಗಳು ಹೇಳ್ತಿದ್ಲು ಕಣವ. ನಾನೇನ್ ಕಿವಿಗೊಡ್ಲಿಲ್ಲ. ಅಯ್ಯೋ, ನಾ ಹಂಗೆ ಹಾಕ್ಬೇಕು ಅಂದ್ಬಿಟ್ಟು ಅನ್ಕೊಂಡು ನೀರ್ ಹಿಡ್ಕೊಂಡ್ ಬಂದೆ ನಾನು. ಯೋಟೋ 15,000ನೋ 10,000ನೋ ಕೊಡ್ತಾರಂತೆ. ಹೋಗ್ಬೇಕಲ್ವ ತಾಯಿ ನೀನು? ಅಯ್ಯೋ, ಕೇಳು ನಿಂಗೆ ಅಣ್ಣನ ಇನ್ನೊಂದ್ ಕಿತ.
ಅಯ್ಯೋ, ಆ ಮುಂಡೆ ಮಗುಂಗೆ ಎಷ್ಟು ಹೇಳಿದ್ರು ಅಷ್ಟೇ ಕಣಕ. ಹೇಳ್ತಾನೆ ಇದ್ದೀನಿ, ಟೈಲರಿಂಗ್ ಕ್ಲಾಸ್ಗೆ ಹೋಯ್ತೀನಿ ನಾನು, ಅಲ್ಲನ ಒಂದಿಟ ದುಡ್ಡು ಇರ್ತದೆ ಅಂತ ಅಂದ್ರು. ಬೇಡ, ನೀನು ಹೋಗ್ಬೇಡ, ಹಂಗೆ ಹಿಂಗೆ ಅಂತ ಒಸ್ಸಿ ಆಡಲ್ಲ ಕಣಕ, ಒಸ್ಸಿ ಆಡಲ್ಲ. ಅದಕ್ಕೆ ನಾನು ಹೋಗಿ ಒಬ್ನೇ ಸಾಯಿ ಅಂತ ನಾನು ಸುಮ್ಮನಾಗಿದ್ದೀನಕ್ಕ, ಏನು ಮಾಡಕ್ಕೆ ಹೋಗಿಲ್ಲ. ಆಮೇಲೆ ಕುಡ್ಕೊಂಬಂದು ಜಗಳ ಕಾಯ್ತಾನೆ, ಒಂದು ಹತ್ಕೋಗಲ್ಲ, ಒಂದು ಕೆಲ್ಸಕ್ಕೆ ಹೋಗಲ್ಲ, ಒಂದು ಕೂಲಿ ಬರಲ್ಲ, ಹಂಗೆ ಹಿಂಗೆ ಅಂತ ಕುಡ್ದಾಗೂ ಜಗಳ ಕಾಯ್ತಾನೆ. ಹೋಗಕ್ಕೂ ಬಿಡಲ್ಲ ಕಣಕ. ಎತ್ತಾಗೋಗಿ ಸಾಯನಕ್ಕ ನಾನು. ಓ, ಏನಾನ ಖರ್ಚಿಗೆ ನಮ್ಮ ಅತ್ತೆ ಒಂದಿಟ್ಟು ದುಡ್ಡು ಕೊಡಲ್ಲ, ಪೆನ್ಷನಿನ ದುಡ್ಡ. ಎತ್ತಾಗ ಸಾಯ್ಲಿ ಹೇಳಕ ನೀನೆಯ. ನಂಗಂತುವೆ ಹೊರಗಡೆ ಜನಕ್ಕೆ ಏನು ಮನೇಲಿ 24 ಗಂಟೆ ತಿನ್ಕೊಂಡು ಉಣ್ಕೊಂಡು ಬಿದ್ದಿರ್ತಾಳೆ ಇವಳು ಅಂತ ಅನ್ಕೋತಾರೆ. ಕೆಂಪಕ್ಕೊಂದು ಸೊಸೆ ಬಿದ್ದಿರ್ತಾಳೆ ತಿನ್ಕೊಂಡು ಉಣ್ಕೊಂಡು ಅಂತ. ಒಳಗಡೆ ಉಳುಕು ಅವ್ರಿಗೇನಕ್ಕ ಗೊತ್ತಾದತ್ತು?
ಅಯ್ಯೋ ಜಾನಕಿ ಅಂತಾಯಿ, ಒಸಿ ಆಡ್ಕೊಂಡಲ್ವ, ಒಸಿ ಆಡ್ಕಂತಾರ, ಬುಟ್ಟಾಕು. ಜನದ ವಿಷಯ ನೀನೇನ್ ತಲೆಗೆ ಹಾಕೊಳಕ್ ಹೋಗ್ಬೇಡ. ಇವಾಗ ನನಗೆ ನೋಡು, 6 ತಿಂಗಳ ಹಿಂದೆ ಯೋಟ್ ಸಣ್ಣಕ್ಕಿದ್ದೆ, ಈಗ ನೋಡ್ತಾಯಿ ಒಳ್ಳೆ ಹೆಂಗಾಗಿದ್ದೀನಿ, ಅಮ್ಮೆದಂಗ ಆಗಿದ್ದೀನಿ. ನಾನು ಒಸಿ ಆಡ್ಕೊಂಡರ ತಾಯಿ, ನಾನು ಯಾರಿಗೂ ತಾಗಿಸ್ಕೊಂಡಂಗೆ ಸುಮ್ಮನೆ ನನ್ನ ಬದುಕು ನಾನು ಮಾಡ್ಕೊಂಡು ಹೋಗ್ತೀನಿ. ಅಯ್ಯೋ, ನನ್ನ ಮೈಗಿರ ತೊಂದ್ರೆ ಅವ್ರಿಗೆ ಗೊತ್ತಾದತ್ತವ, ಮಾತಾಡ್ತಾರೆ, ಒಸಿ ಮಾತಾಡಲ್ಲ ಮುಂಡರು. ನನ್ನ ಹಿಂದ್ಗಡೆ ನೋಡು, ಯೋಡ್ ದಪ್ಪ ಆಗ್ಯೋಳೆ, ಗಂಡ್ಸತ್ ಮೇಲೆ ಯೋಡ್ ದಪ್ಪ ಆಗ್ಯೋಳು ನೋಡು ಅಂತ ಒಂದೊಂದು ಅನ್ನಲ್ಲ ಕಂತಾಯಿ. ನಾನೆಲ್ಲ ಅವಕ್ಕೆಲ್ಲ ತಲೆಗೆಡ್ಸ್ಕೊಂತೀನಿ. ಹೇಳು, ನಮ್ಮ ಅತ್ತೆ ಕಿವಿಗೆನ ಇವೆಲ್ಲ ಬಿದ್ರೆ ಸರಿಯಾಗಿ ಮರೋದು ಇಳಿಸ್ತದೆ. ನಾನೇ ತಗೆ ಸುಮ್ಮನೆ ಹೇಳಕ್ ಹೋಗಿಲ್ಲ. ನನಗೂ ಯಾರೋ ಹಿಂಗ್ ಕಿವಿಗೆ ಹಾಕಿರು. ಮುಂಡೇರ್ಗೆ ಕಂಡೋರ್ ಮನೆ ವಿಷಯ ಮಾತಾಡೋದಂದ್ರೆ ಭಾರಿ ಇಷ್ಟ. ಬ್ಯಾವ್ರೊಳಕ್ ನೋಡ್ಕೊಳಕಿಲ್ಲ, ಬೇರೆಯವ್ರ್ದ ನೋಡಕ್ ಬರ್ತಾರೆ. ತಾಯಿ, ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ನಿನ್ ಗಂಡಂಗೆ ಇನ್ನೊಂದ್ ಕಿತ ಕೇಳು, ಟೈಲರಿಂಗ್ ಹೋಯ್ತೀನಿ ಕಣ ಇವ್ರೆ ಅಂದ್ಬಿಟ್ಟು ಕೇಳ್ತಾಯಿ ಕಳಿಸ್ತಾನೆ.
ಹ್ಞೂ ಕಣಕಯ್ಯ, ಕೇಳ್ಬೇಕು, ಕೇಳ್ತೀನಿ ಸಾಯಂಕಾಲಕ್ಕೆ ಹೋಗಿ. ಹಾಂ ಅಕ್ಕಯ್ಯ, ಏನೋ ಕೇಳಕ್ ಬಂದೆ, ಏನೋ ಮಾತಾಡ್ಕೊಂಡು ಹಂಗೆ ಸುಮ್ಮನೆ ಆಗ್ಬಿಟ್ಟೆ ಕಣಕ್ಕ ಗಂಗಕ್ಕ.
ಅಯ್ಯೋ, ಹೇಳ್ತಾಯಿ, ಅದೇನು ಅಂತ?
ಅಯ್ಯೋ, ಏನೂ ಇಲ್ಲ ಕಣ್ ಗಂಗಕ್ಕ. ಅದು ಒಂದು 10,000 ದುಡ್ಡಿದ್ರೆ ಬೇಕಿತ್ತು ಕಣ್ ಗಂಗಕ್ಕ. ಚೀಟಿ ಕಟ್ಬೇಕು ಐತಾಕ.
ಅಯ್ಯೋ ತಾಯಿ, ನೀನ್ ನೋಡ್ದಂಗೆಯ ನಮ್ಮ ಮನೆಗೆ ಯೋಟ್ ಕಷ್ಟ ಅಂತ ನೋಡಿಲ್ವಕಂತಾಯಿ ನೀನು ಹೇಳುವ.
ಅಕ್ಕ, ಹಂಗೆಲ್ಲ ತಿಳ್ಕೊಳಕ್ ಹೋಗ್ಬೇಡ ಕಣಕ್ಕ, ನಂಗೂ ಅರ್ಥ ಆಯ್ತದೆ ಪಾಪ ನಿಮ್ಮ ಮನೆಗೂ ಭಾರಿ ಕಷ್ಟ ಅಂತ. ಹಂಗಲ್ಲಕ್ಕ, ಯಂತ್ರದನ ಮಡಗಿದ್ರೆ ಕೊಟ್ಟಿದ್ರೆ ಒಂದು ವಾರದ ಮಟ್ಟಿಗೆ ತಿರುಗಿಸ್ ಕೊಟ್ಬಿಡ್ತಿದ್ದೆ ಕಣಕ್ಕ. ನಮ್ಮ ಅಕ್ಕನ ನಮ್ಮ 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 ಅವಂಗೆ ಏನ್ಕೋ ಬೇಕಿತ್ತಂತೆ ಕಣಕ್ಕ, ಏಳು ಕಳ್ಸಿತ್ತು, ಫೋನ್ ಮಾಡಿತ್ತು. ಅದಕ್ಕೆ ಕೇಳ್ತೀನಿ ಇರವ ಯಾರನ್ನಂತ ಹೇಳಿದ್ದೆ. ನನಗಲ್ಲ ಚೀಟಿ ಕಟ್ಟಕ್ಕೆ ನಮ್ಮ ಅವ್ವಂಗೆ ಕಣಕ್ಕ.
ಓ, ನಿಮ್ಮ ಉಂಕ ತಾಯಿ. ಅಯ್ಯೋ ತಾಯಿ, ನೀನ್ ಕಂಡಂಗೆಯ ನನ್ನ ಮಗ ಬೆಂಗಳೂರ್ನಾಗ ಓದ್ತಾದಲ್ವಾ, ಅದಕ್ಕೆ ಅದಕ್ಕೆ ಇದಕ್ಕೆ ಅಂತ ದುಡ್ಡು ಅದೇನು ಕೇಳಲ್ಲ ಪಾಪ. ನಾವು ಸುಮ್ಮನಿರಕ್ಕಾದದವ. ಅದ್ರಾಗ ಇಷ್ಟು ಇದ್ರಾಗ ಇಷ್ಟು ಬಂದಿದ್ದ ಒಂದು 5-5 ಸಾವಿರ ತಿಂಗ್ಳಿಗೆ ಕಳ್ಸ್ಕೊಡ್ತೀನಿ. ಫ್ರೀ ಸೀಟೆ ಆಗಿದ್ರು ಪಿಜಿಗೆ ಪಾಜಿಗೆಲ್ಲ ದುಡ್ಡು ಬೇಡವವ. ಅದಕ್ಕೆ ಎಲ್ಲ ಕಳ್ಸ್ಕೊಡಕ್ಕೆ ಒಂದು ತಿಂಗಳಿಗೆ ಒಂದು 5-5 ಸಾವಿರ ಕಳ್ಸ್ಕೊಡ್ತೀನಿ ಕಣವ. ಬುಕ್ಕಿಗೆ ಪೆನ್ನಿಗೆ ಪಾಪ ಅದು ಎಲ್ಲ ಹೊಂಚ್ಕೊತದವ. ಅದಕ್ಕೆ ನನ್ನ ಮಗಂಗ್ ಬೇರೆ ಕೊಟ್ಟು ಕಳ್ಸಿನವ. ಈ ನಮ್ಮ ಮಗಳು ಅವಾಗ ಅವಾಗ ಬಂದಾಗ ಅವಳ ಖರ್ಚಿಗೊಂದು ಇರ್ಲಿ ಅಂತ ಒಂದೊಂದ್ ಸಾವಿರ ಕಟ್ ಕಳ್ಸ್ತೀನಿ ಕಣವ. ನಮ್ ಗೌರಿ ನೋಡಿದ್ಯಲ್ವ ಗೌರಿಯ?
ಹ್ಞೂ ಕಣಕ್ಕ, ಯಾವಾಗ ನೋಡಿದ್ ನೆನಪು. ಇವಾಗ ಇತ್ತೀಚೆಗೆ ಬಂದಿಲ್ಲ ಅಲ್ವಾಕ? ಹೋದ ಮಾರ್ನಮಿ ಹಬ್ಬಕ್ಕೇನೋ ಬಂದಿತ್ತಲ್ವಾ?
ಹ್ಞೂ ಕಂತಾಯಿ, ಮಾರ್ನಮಿ ಹಬ್ಬಕ್ಕೆ ಬಂದಿದ್ದು ಪಾಪ, ಇವಾಗ ಬಂದಿಲ್ಲ ಬಿಡು. ನನ್ನ ಮಗಳು ನನಗೆ ನೋಡಿಲ್ಲ ಬಿಡ್ತಾಯಿ. ಅವಳಿಗೆ ಬೇರೆ ಕೊಟ್ಟು ಕಳ್ಸ್ಬೇಕವ. ಇನ್ನ ಮನೆ ಖರ್ಚು ಮಗ, ರೇಸನ್ನು ಪಾಸನು ಅಂತ ಎಣ್ಣೆಯೇ 120, 130 ಆಗೋಗೈತೆ. 1 ಕೆಜಿ ಎಣ್ಣೆ, ಸರಿಯಾ? ಅದಕ್ಕೋಸಿ ದುಡ್ಡಾದತ್ತವ. ಅಯ್ಯೋ, ಮನೆ ಖರ್ಚು ರೇಷನ್ ಅಂತ ಅಯ್ಯೋ ಒಸಿ ಆದತ್ತವ. ನಾವಿನ್ನೆಲ್ಲವ ದುಡ್ಡ ಇದ್ ಮಾಡಕ್ ಹೋಗೋಣ? ಏನೋ 10,000ವ ಎಲ್ಲವ ಒಂಚದ ಪಾಪ. ಯಾವತ್ತು ಕೇಳ್ದವಳು ಕೇಳಿದ್ದಿ ನೀನು. ನನ್ನ ಹತ್ರ ಇಲ್ಲ ಕಂತಾಯಿ ಕೊಡಕ್ಕೆ. ನಮ್ಮ ಅತ್ತೆನೊಂದ್ಸರಿ ಕೇಳ್ ನೋಡ್ತೀನಿ ಇರವ, ಯಾವ್ದ್ರದನ ಬಂದಿದ್ರೆ ಕೇಳ್ತೀನಿ, ನೋಡನ್ ಕೊಡ್ತದೇನೋ.
ಅಯ್ಯೋ ಬೇಡ ಬಿಡು ಗಂಗಕ್ಕ, ನಿಮ್ಮ ಅತ್ತೆನ ಕೇಳ್ಬೇಡ ಬಿಡು. ಆಮೇಲೆ ನಾನು ಕೇಳಿದ್ದೀನಿ ಅಂತ ನೀವು ಹೋಗಿ ಹೇಳ್ತೀರ ನಿಮ್ಮ ಅತ್ತೆ ಕೈಲಿ. ನಿಮ್ಮ ಅತ್ತೆ ನಮ್ಮ ಅತ್ತೆಗೆ ಹೇಳಿರೇ ಇನ್ನ ಕೊಡ್ದಂಗಾಯ್ತದೆ. ಬುಡತ್ನೆ ಬುಡಕಯ್ಯ, ಬೇಡ ಬೇಡ ಬಿಡು, ಕೇಳ್ಬೇಡ.
ಅಯ್ಯೋ ಇಲ್ಲ ಕಣ್ ಬಿಡ್ತಾಯಿ, ಹಂಗೇನು ಆಗಲ್ಲ. ಸುಮ್ನಿರು, ಏನಾಗಲ್ಲ, ನಮ್ಮ ಅತ್ತೆನೊಂದ್ಸರಿ ಕೇಳಿ ನೋಡ್ತೀನಿ.
ಅಯ್ಯೋ ಗಂಗಕ್ಕ, ಬೇಡ ಬೇಡ ಸುಮ್ನಿರಕ್ಕ, ಬೇಡ ಸುಮ್ನಿರು. ಬೇಡ, ಅವೆಲ್ಲ ಗೊತ್ತಾಗಲ್ಲ ನಿಂಗೆ, ಸುಮ್ಮನೆ ಬಿಟ್ಬಿಡು ಗಂಗಕ್ಕ. ಕೊಯ್ಯಿದ್ರೆ ನಿನ್ನ ಹತ್ರ ಕೊಯ್ಯಿ ಏನಾನ ಮಡಗಿದ್ರೆ ಕೊಡು ಅಂತ ಕೇಳಕ್ ಬಂದೆ ಅಷ್ಟೇ ಕಣ್ ಗಂಗಕ್ಕ.
ಅಯ್ಯೋ ತಾಯಿ, ನಮ್ ತವಿನ್ಯಾವ್ದ್ರದ್ದು ಬಂದವ? ಹೂ ಕಣ್ತಾಯಿ, ಗೃಹಲಕ್ಷ್ಮಿದು ಬಂದಿತ್ತು. ಬಂದೈತೋ ಬಂದಿಲ್ವೋ ಗೊತ್ತಿಲ್ಲ ಕಣ್ತಾಯಿ, ಹೋಗಿ ಎತ್ಕೊಂಡು ಬಂದಿಲ್ಲ ದುಡ್ಡ. ಬಂದಿದ್ರೆ ಒಂದ್ 6-7 ಸಾವಿರ ಇರ್ಬೇಕೇನೋ ಅಕೌಂಟ್ನಾಗೆ. ಇನ್ನ ಹೋಗಲ್ಲಿ ಎತ್ಕೊಂಡು ಪಟ್ಕೊಂಡು ಬರ್ಬೇಕಂತಾಯಿ. ಅದು ಬಿಟ್ರೆ ಇನ್ಯಾವ್ದು ಇಲ್ಲ ಕಣವ ದುಡ್ಡು. ಇನ್ಯಾವ್ದು ಮಾಡ್ಕಂತಾಯಿ, ನಂಗೆ ಇನ್ಯಾವ್ದು ಬಂದತ್ತು?
ಅಯ್ಯೋ ಬಂದಿರ್ಬೇಕಣಕ್ಕ, ಮಾನಮಿ ಹಬ್ಬದಲ್ಲಿ ಎಲ್ಲ ಹಾಕಿದ್ರಲ್ಲಕ್ಕ. ನೋಡಕ್ಕ, ಅಕೌಂಟ್ನಾಗ ಇದ್ರೆ ಒಂದು 5,000 ನಾನು ಎತ್ಕೊಡಕ್ಕ ಕೊಡ್ತೀನಿ ಒಂದು ವಾರದ ಮಟ್ಟಿಗೆ, ನಮ್ಮ ನಮ್ಮ ಅತ್ತೆಗೆ ಹೇಳ್ದಂಗೆ.
ಅಯ್ಯೋ ತಾಯಿ, ಬೇಜಾರು ಮಾಡ್ಕೊಬಿಡಕಂತಾಯಿ. ನಮ್ಮ ಅತ್ತೆಗೆ ಗೊತ್ತಾಗದಂಗೆ ಹಂಗವ ಕೊಡಕತ್ತದೆ. ನಿಮ್ಮ ಅತ್ಕು ನಮ್ಮ ಅತ್ಕುವೆ ಏನ್ ಅನ್ಕೋತಾರೋ ಏನೋ.
ಅಯ್ಯೋ ಅಕ್ಕ, ಹಂಗೇನು ಅನ್ಕೊಳ್ಳಲ್ಲ ನಾನು. ಇನ್ನೊಂದು ವಾರದ ಮಟ್ಟಿಗೆ ಅಲ್ವೇನಕ್ಕ, ನಮ್ಮ ಅವ್ವಂಗೆ ಒಂಚೂರ ಕೊಟ್ಬಿಟ್ಟು, ನಮ್ಮ ಅವ್ವಂಗೆ ಚೀಟಿ ದುಡ್ಡು ಆಗ್ಬೇಕಲ್ಲ, ಯೋನ್ ದುಡ್ಡು ಬರ್ತದಂತೆ, ಆ ಕೊಟ್ಬಿಡ್ತೀನಿ ಕಣ್ಮಗ, ಒಂದು 10,000 ಇದ್ರೆ ಕೊಡು ಅಂತ ಹೇಳ್ತು ಕಣ ಗಂಗಕ್ಕ ನಮ್ಮವ್ವ. ಅದಕ್ಕೆ ಕೇಳ್ತಿರೋದು, ಇಲ್ಲಾಂದ್ರೆ ನಾನೇ ಕೇಳಿನಿ. ನೋಡಕ್ಕ, ನಿನ್ ಕೈ ಮುಗಿತೀನಿ, ನಮ್ಮ ಅತ್ತೆ ಪಾಪ ಬೇಡ್ಕತ್ತದೆ.
ಅಯ್ಯೋ ಸರಿ ಕಣಿರವ, ನೋಡ್ತೀನಿ. ನಾಳೆ ಕಡೆಗೆ ಆ ಸೈಬರ್ ತಕನ ಹೋಯ್ಬಿಟ್ಟು ಆಧಾರ್ ಕಾರ್ಡ್ ಕೊಟ್ರೆ ಎತ್ತು ಕೊಡ್ತಾನೆ 5,000ವ. ಇದ್ರೆ 5,000 ಕೊಡ್ತೀನಿ ಮಗ, ಅಷ್ಟೇ. ಆಮೇಲೆ ಆಯ್ತು, ವಾರದ ಮಟ್ಟಿಗೆ ಕೊಟ್ಬಿಡವ. ವಾರ ಆದ್ಮೇಕೆ ಆಮೇಲೆ ನಮ್ಮ ಅತ್ತಿಗೆ ಬೇರೆ ಹೇಳಿರಲ್ಲ, ನಮ್ಮ ಅತ್ತ ಮೇಲೆ ಏನು ಅನ್ಕೋತದೋ ಏನೋ. ಕೊಟ್ಬಿಡ್ತಾಯಿ. ನನ್ನ ಮಗಂಗೆ ಬೇರೆ ದುಡ್ಡು ಕಳಿಸ್ಬೇಕು ನಾನು ಬೆಂಗಳೂರಿಗೆ.
ಹ್ಞೂ ಕಣಕ್ಕ, ಹ್ಞೂ, ನಾನು ಯಾರಿಗೂ ಹೇಳಕ್ ಹೋಗಿಲ್ಲ. ವಾರ ಆಗಿದ ತಕ್ಷಣ ಕೊಟ್ಬಿಡ್ತೀನಿ ಕಣ್ ಗಂಗಕ್ಕ. 5,000 ಕೊಟ್ಬಿಡು ಗಂಗಕ್ಕ, ವಾರ ಆತಿದಂಗೆ ಕೊಟ್ಬಿಡ್ತೀನಿ.
ಸರಿ ಕಣವ, ಆಯ್ತು. ಏನೋ ನಿನ್ನ ನಂಬಿ ಕೊಡ್ತಾ ಇದೀನಿ ಕಣವ. ವಾರ ಆತಿದ್ದಂಗೆ ಕೊಟ್ಬಿಡು ಆಯ್ತಾ?
ಅಯ್ಯೋ ಅಕ್ಕ, ನನ್ನ ಮೇಲೆ ನಂಬಿಕೆ ಅಲ್ವಾಕ್ಕ ನಿಂಗೆ? ಕೊಟ್ಟೆ ಕೊಡ್ತೀನಿ ಕಣಕ್ಕ.
ಹ್ಞೂ ಸರಿ ಕಣೆ, ಆಯ್ತು. ನಾಳೆ ಸಾಯಂಕಾಲ ಮೇಕೆ ಬಾ ಆಯ್ತಾ? ನೋಡೋಣ, ನಮ್ಮ ಅತ್ತಿಂದ ಹೊತ್ನಾಗ ನಾನೇ ತಕೊಂಬಂದು ಕೊಡ್ತೀನಿ ಬಿಡು ಮಂತಕ್ಕಿಲ್ಲ ಅಂದ್ರೆ.
ಹ್ಞೂ ಸರಿ ಕಣಕ್ಕ, ಆಯಿತು. ಏನಕ್ಕ ತರಕಾರಿ ಸ್ವಸ್ತ ಇದೆಯಾ? ಏನು ಸಾರು ಮಾಡಕ್ಕೆ?
ಏ ಹುಳಿ ಕಾಯ್ಸೋಣ ಅಂತ ಕಣವ. ಓ ಹುಳಿ ಸಾರು ಮಾಡೋಣ ಅಂದ್ಬಿಟ್ಟು ಸೋಸಿಗ್ತದೆ ಸಂತೆ ಅಲ್ವಾ? ನಮ್ಮ ಮಾವ ನೆಂದಿಸ ತರಕಾರಿ ತಂದಿತ್ತು ಸಂತೆಯಿಂದ. ಅವು ಹಂಗೆ ಆರಿಕ್ಕಿದೆ ಮಡಗಿದ್ನ. ಯಾಕೋ ಹೊಸಿ ಗಬೆತ್ತಂಗಾಯ್ಬಿಟ್ಟಿದ್ದು. ಅದಕ್ಕೆ ಇನ್ನೇನು ಮಡಿಕೊಂಡು ಅಂದ್ಬಿಟ್ಟು ಹುಳಿ ಸಾರು ಮಾಡ್ಬಿಟ್ಟು ಮುದ್ದೆ ಮಾಡೋಣ ಸಾಯಂಕಾಲ ಜೊತೆಗೆ ಅಂದ್ಬಿಟ್ಟು ಸೋಸ್ತೀನಿ ಕೂತೀನಿ ಕಣವ, ಇವಾಗ ನೀನು ಬಂದಿದ್ದು.
ಓ ಸರಿ ಕಣಕ್ಕ, ಆಯಿತು. ಅಯ್ಯೋ ಅಲ್ಲೇ 4 ಗಂಟೆ 5 ಗಂಟೆ ಆಗ್ಬಿಟ್ಟದಲ್ಲಕ್ಕ. ಈ ಸ್ಕೂಲಿಂದ ಬತ್ತೋ ಮಕ್ಕಳು, ಓದ್ತೀನಿ ಕಣಕ್ಕ, ಮರಿಬೇಡ ಕಣಕ್ಕ.
ಹ್ಞೂ ಸರಿ ಕಂತಯ್ಯ, ಆಯ್ತು ಹೋಗು. ನಾಳೆಗೆ ಬೆಳಗ್ಗೆ ಹೋಗಿ ಎತ್ಕೊಬತ್ತೀನಿ, ಸೈ ಬರ್ತವೆ. ಸಾಯಂಕಾಲದೊಟ್ಟಿಗೆ ಕೊಡ್ತೀನಿ ಆಯ್ತಾ?
ಆಯಿತು ಕಣಕ್ಕ, ನಿಂದ್ರ ಋಣ ಯಾವತ್ತೂ ಮರೆಯಲ್ಲ ನಾನು.
ಅಯ್ಯೋ ಅಂಥದ್ದು ಅಡ್ಮತ್ತೆಲ್ಲ ಯಾಕೆ ಹೋಗ್ತಾಯಿ ಸುಮ್ಮನೆ ನೀನು?
ಹ್ಞೂ ಆಯಿತು ಕಣಕ್ಕ, ಬರ್ತೀನಿ.
ಹ್ಞೂ ಆಯ್ತು ಕಂತಾಯಿ.
ಅಯ್ಯೋ ಪಾಪ, ಯಾವತ್ತು ಕೇಳ್ದವಳಿಗೂ ಕೇಳ್ಬಿಟ್ಲು ಇವತ್ತು. ನಾನು ಬೇರೆ ಕೊಡ್ತೀನಿ ಅಂತ ಒಪ್ಕೆ ಬಿಟ್ಟಿದ್ದೀನಿ. ಅಯ್ಯೋ, ನಮ್ಮ ಅತ್ತಿಗೆ ಬೇರೆ ಹೇಳಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ. ಏನಮ್ಮ ಮಾಡೋದು, ಒಳ್ಳೆ ಇಕ್ಕಟ್ಟಿಗೆ ಸಿಗಾಕಣಂಗೆ ಆಯ್ತಲ್ಲ. ಅಯ್ಯೋ, ಏನೋ ಬಿಡು, ವಾರ ಆದ್ಮೇಲೆ ಕೊಡ್ತೀನಿ ಅಂತ ಹೇಳೋಳಲ್ಲ, ಯಾಕೆ ತಲೆಗೆಸ್ಕೊಳ್ಳೋದು? ಅವರು ಒಂದು ಯಾವ ಊರು ಅಂತ ಕೇಳಲೇ ಇಲ್ಲ ನಾನು. ಅಯ್ಯೋ, ಹೋಗತ್ತಾಗೆ. ಸರಿ ಆಯ್ತು, ಬರೋ ಮತ್ತೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ.